ಪಹಲ್ಗಾಮ್ ದಾಳಿ ಸರ್, ನಾವು ಅಲ್ಲಿ ಅದೇ ದಿನ ಬ ದಾಳಿಯಾಗಿದ್ದ ನಾವು ಅಲ್ಲೇ ಇದ್ವಿ. ಅಲ್ಲೇ ಹೋಗಿ ಫಸ್ಟು ನಮ್ದು ಟೋಟಲ್ ಪ್ರವಾಸದ ಮೊದಲನೇ ಸ್ಥಳನೇ ಪಹಲ್ಗಾಮ್ ಇತ್ತು ಅವತ್ತಿಂದು ಡೇ ಪ್ಲ್ಯಾನು. ಸೊ ಹಂಗಾಗಿ ನಾವು ಆಲ್ಮೋಸ್ಟು ಎರಡು ಗಂಟೆ ಅಷ್ಟೊತ್ತಿಗೆಲ್ಲ ಅಲ್ಲಿದ್ವಿ. ಅಲ್ಲಿದ್ದು ಹೋಗಿ ಅಲ್ಲಿ ಕುದುರೆಗಳನ್ನು ತಾಂಡಿ ನಾವು ಮೇಲೆ ಹೋಗ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಅದರಲ್ಲೂ ಸ್ವಲ್ಪ ನೆಗೋಷಿಯೇಷನ್ ಮಾಡಿದ್ವಿ ಕುದುರೆಗಳಿಗೆ, ಅವರೆಲ್ಲ ತುಂಬ ರೇಟ್ ಹೇಳಿದ್ರು. ಆಮೇಲೆ ಇಲ್ಲ ನಾವು ಇಷ್ಟೇ ಇದು ಮಾಡೋದು ಇವರು ಟ್ಯಾಕ್ಸಿ ಡ್ರೈವರ್ ಹೇಳಿದರು, ಸರ್ ನೆಗೋಷಿಯೇಷನ್ ಮಾಡಿ, ನೆಗೋಷಿಯೇಷನ್ ಮಾಡಿದ್ರೆ ನಾರ್ಮಲ್ ರೇಟಿಗೆ ಬರ್ತಾರೆ ಅಂತ. ಅದಾದಮೇಲೆ ಕುದುರೆ ಏರಿ ಒಂದು ಏಳ್ನೂರು ಮೀಟ್ರಿಗಿಂತ ಜಾಸ್ತಿ ಕ್ರಮಿಸಿದ್ವಿ. ಕ್ರಮಿಸಿ ಮುಂದೆ ಹೋಗ್ತಾ ಹೋಗ್ತಾ ಇರ್ಬೇಕಾದ್ರೆ ಕೆಲವು ಕುದುರೆಗಳೆಲ್ಲ ವಾಪಸ್ ಬರ್ತಾ ಇತ್ತು. ವಾಪಸ್ ಬರ್ತಾ ಇರ್ಬೇಕಾದ್ರೆ ಕೇಳಿದ್ದಕ್ಕೆ ಏನಾಯಿತು ಏನಾಯಿತು ಅದಕ್ಕೆ ಅವ್ರು ನಮಗೇನು ಮಾತಾಡಲಿ ರೆಸ್ಪಾಂಡ್ ಮಾಡಲಿಲ್ಲ. ಅವ್ರವರೇ ಕಾಶ್ಮೀರಿ ಲ್ಯಾಂಗ್ವೇಜಲ್ಲಿ ಮಾತಾಡ್ಕೊಂತಿದ್ರು. ಏನಂತಂದರೆ ಉದರ್ ಗೋಡ ಏ ಆರ್ಮಿ ಮೂಡೋ ಹಂಗೆ ಆ ಥರ. ನಾನು ಅದ್ರಲ್ಲಿ ಕೇಳಿದೆ ಏನಾಗಿದೆ, ಏನು ಪ್ರಾಬ್ಲಮ್, ಏನೋ ಪ್ರಾಬ್ಲಮ್ ಇದೆ? ಏನು ಪ್ರಾಬ್ಲಮ್ ಆಗಿಲ್ಲ ಸರ್, ಮರ ಬಿದ್ದಿದೆ, ಅದಕ್ಕೆ ರೋಡು ಚೇಂಜ್ ಮಾಡಬೇಕು, ಬೇರೆ ರೋಡಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಕುದುರೆಯವರು ಅಲ್ಲಿಂದ ವಾಪಸ್ಸು ಬರ್ತಾರೆ ಸರ್ ನಿಧಾನಕ್ಕೆ. ಅವಾಗ ನಾವು ಕೂತ್ಕೊಂಡು ನಮಗೂ ಗಾಬರಿ ಆಯ್ತು. ಆಲ್ರೆಡಿ ನಾನು ಕುದುರೆ ಒಂದು ಸ್ವಲ್ಪ ಹಿಂದೆ ಇತ್ತು, ನಮ್ಮ ಫ್ಯಾಮಿಲಿ ಕುದುರೆ ಎರಡು ಕುದುರೆ ಮುಂದೆ ಇತ್ತು. ನಾನು ಕುದುರೆ ಮುಂದೆ ಕುದುರೆ ಹೇಳ್ತಿದ್ದೆ, ಏನು ಪ್ರಾಬ್ಲಮ್ ಆಗಿದೆ, ಇವ್ರು ಮುಂದೆ ಹೋಗ್ತಿದ್ರು, ವಾಪಸ್ ಬನ್ನಿ ವಾಪಸ್ ಬನ್ನಿ ಅಂತಿದ್ದೆ. ಅವ್ನು ಅದ್ರಲ್ಲಿ ಒಂಚೂರು ಮುಂದೆ ಕರ್ಕೊಂಡು ಹೋದ. ಅವ್ರು ಯಾಕೆಂದ್ರೆ ಅವ್ರಿಗೊಂದು ಸ್ವಲ್ಪ ದುಡ್ಡು ಆಗಬೇಕಲ್ಲ ಸರ್, ಒಂದು ಸ್ವಲ್ಪ ಅರ್ಧ ದೂರಕ್ಕೆ ಆ ಅಟ್ಯಾಕ್ ಆಗಿರೋದು ಜಾಗದ ಒಂಚೂರು ಹಿಂದೆ ಬಂದರೆ ಅವ್ರಿಗೊಂದು ರೈಡ್ ಆದರೆ ದುಡ್ಡು ಜಾಸ್ತಿ ತಗೊಬೋದು ಮನೋಭಾವನೆ ಇತ್ತೇನೋ ಅವ್ರಿಗೆ ಗೊತ್ತಿಲ್ಲ. ಅದಾದ್ಮೇಲೆ ನಮ್ಗೆ ಯಾವುದೇ ರೀತಿ ಪ್ಯಾನಿಕ್ ಮಾಡ್ದಲ್ಲೇ ಅವರು ವಿಚಾರನ ಹೇಳ್ದಲ್ಲ, ಗೌಪ್ಯವಾಗಿ ಇಟ್ಕೊಂಡು ಕೆಳದಾಗ ಬೇಯಿಸ್ದಂಗೆ ಕರ್ಕೊಂಬಂದ್ರು. ಬೇಯಿಸ್ದಾಗ ಕರ್ ಕರ್ಕೊಂಬಂದ್ಮೇಲೆ ಹೇಳಿದ್ರು, ಏನು ಏನಾಯಿತು ಸರ್ ಅಂತ ನಾನು ಕೇಳಿದೆ. ಇಲ್ಲ ಸರ್ ಅಲ್ಲಿ ಕುಚ್ ಹೇ ಕುಚ್ ಹೇ ಬಾ ಬಾಂಬ್ ಜೈಸ ಕುಚ್ ಹೇ ಅಂತ ಹೇಳಿದ್ರು. ಅದಾದ್ಮೇಲೆ ಸರಿ ಆಯಿತು. ಅದಾದಮೇಲೆ ಇನ್ನೊಬ್ಬ ಬಂದು ಇನ್ನೊಬ್ಬ ಬಂದಿಲ್ಲ ಸರ್, ಇಲ್ಲಿನವರು ದುಡಿತಾರೆ, ಅವ್ರು ದುಡಿಯೋದು ಸಾಕಲ್ಲ, ಆ ಥರ ಹಂಗಾಗಿ ಈ ಥರ ಕೆಲಸ ಮಾಡ್ತಾರೆ ಅಂತಾರೆ. ಆದರೆ ಯಾಕಂದ್ರೆ ನಿಮ್ಗೆ ನೋಡಿದ್ರಲ್ಲ, ಅದ್ರ ಕುದುರೆಯವರು ಒಬ್ಬ ಶಾಮೀಲಾಗಿದ್ದಾರೆ.
ಅದರಲ್ಲಿ ಲೋಕಲ್ ಟೆರರಿಸ್ಟ್ ಒಬ್ಬ, ಲೋಕಲ್ ಫೌಜಿ ಒಬ್ಬ ಇದ್ದಾನೆ, ಕುದುರೆಯವನು ಒಬ್ಬ ಇದ್ದಾನೆ, ಟಿವಿಲಿ ತೋರಿಸ್ತಾ ನೋಡಿದೀವಲ್ಲ. ಸೊ ಹಂಗಾಗಿ ತುಂಬ ದಿನದಿಂದ ಅವರು ಪ್ಲ್ಯಾನ್ ಮಾಡ್ಕೊಂಡು ಇದು ಮಾಡಿದ್ದಾರೆ ಸರ್. ಯಾಕಂದರೆ ಪಹಲ್ಗಾಮ್ ಹೆಂಗಾಗಿದೆ ಅಂದರೆ, ಕಾಶ್ಮೀರಲ್ಲಿ ಬೈಸರನ್ ವ್ಯಾಲಿ ಅನ್ನೋದು ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂದರೆ ಫೇಮಸ್ ಆಗಿದೆ. ಆಗ ತುಂಬ ಟೂರಿಸ್ಟ್ ಸರ್. ನಮಗೆ ಹೆಚ್ಚು ಕಡಿಮೆ ಒಂದು ಒಂದು ಎಷ್ಟು three hundred four hundred four hundred horses ಇತ್ತು ಸರ್ ಅಲ್ಲಿ. ಆ ಸ್ಪಾಟಲ್ಲಿ ನಿಂತ್ಕೊಳ್ಳೋಕ್ಕಾಗ್ತಿಲ್ಲ, ಅಷ್ಟು ಜನಗಳಿಗಿಂತ ಕುದುರೆಗಳೇ ಜಾಸ್ತಿ ಇತ್ತು. ಜನಗಳು ಅಷ್ಟೇ ಇತ್ತು, ಪಾರ್ಕಿಂಗ್ ಎಲ್ಲ ಫುಲ್ಲಾಗಿ. ಸೊ ಹಂಗಾಗಿ ಇವರೆಲ್ಲ ಏನು ಮಾಡಿದ್ರು, ಅದೇ ಬೈಸರನ್ ವ್ಯಾಲಿನ ಫೋಕಸ್ ಮಾಡಿಬಿಟ್ಟಿದ್ದಾರೆ ಟಾಪಲ್ಲಿ. ಬೇಕು ಇದನ್ನೇ ಫಸ್ಟ್ ಅಟ್ಯಾಕ್ ಮಾಡಿದ್ರೆ ನಮಗೆ ದೊಡ್ಡ ನ್ಯೂಸ್ ಆಗುತ್ತೆ, ಟೆರರಿಸ್ಟ್ ಜಾಸ್ತಿ ಇದ್ದಾರೆ. ಅದು ಬಿಟ್ಟರೆ ಬೇರೆ ಪ್ಲೇಸ್ಗಳಲ್ಲಿ ಹೆಂಗಾಗುತ್ತೆ ಅಂದರೆ ಟೆರರಿಸ್ಟ್ ಕಡಿಮೆ ಇರ್ತಾರೆ, ಸಾರಿ ಇವರು ಟೂರಿಸ್ಟ್ಗಳು ಕಡಿಮೆ ಇರ್ತಾರೆ. ಸೊ ಹಾಗಾಗಿ ಇದನ್ನು ಅಟ್ಯಾಕ್ ಮಾಡಿ ಮಾಡಿದ್ರು. ಏನೋ ಅದೃಷ್ಟವಶಾತ್ ನಾವು ಒಂದು ಹದಿನೈದು ಇಪ್ಪತ್ತು ನಿಮಿಷ ಗ್ಯಾಪ್ ಒಳಗೆ ಸೇಫಾಗಿ ನಾವು ಬಂದ್ವಿ ಸರ್. ಕೆಳಗೆ ಬಂದಮೇಲೆಲ್ಲ ಲೋಕಲ್ಲು ತುಂಬ ಸಪೋರ್ಟ್ ಮಾಡಿದ್ರು ನಮಗೆ. ಅಲ್ಲಿ ಊಟ ತಿಂಡಿ ಆಗಿರ್ಬೋದು, ಪ್ಯಾನಿಕ್ ಮಾಡ್ದಲೆ ನಮಗೆ ಫೋಟೋ ತಗೊಳಕ್ಕೂ ಚಾನ್ಸ್ ಕೊಟ್ಟು ಅಲ್ಲಿ, ಇದು ಪಹಲ್ಗಾಮಲ್ಲಿ. ಅದಾದ್ಮೇಲೆ ಕೆಳಗಡೆ ಬಂದು ಊಟ ಮಾಡೋಕ್ಕೂ ಚಾನ್ಸ್ ಕೊಟ್ಟು, ಆಮೇಲೆ ರೂಮಿಗೆ ಬಂದು ಬಿಡೋ ಟೈಮಿಗೆ ಅಲ್ಲಾಗಿರೋ ವಿಚಾರ ಹೇಳಿದ್ರು. ಅದಾದ್ಮೇಲೆ ನಾವು ನ್ಯೂಸ್ ಹಾಕೊಂಡು ನೋಡಿದ್ಮೇಲೆ ನಮಗೆ ಡೀಟೇಲಾಗಿ ಗೊತ್ತಾಯ್ತು ಇಪ್ಪತ್ತೇಳು ಜನ ಸತ್ತೋಗಿದ್ದಾರೆ ಅಂತ. ಅವತ್ತೇ ಗೊತ್ತಾಯ್ತು. ತನಕ ಅವ್ರು ಇಬ್ರಿಗೇನೋ ಫೈನ್ ಆಗಿದೆ, ಅಚಾನಕ್ ಫೈರಿಂಗ್ ಆಗಿದೆ, ಇನ್ನು ಉಳಿದವರೆಲ್ಲ ಸೇಫು, ಏನು ತೊಂದರೆ ಆಗಿಲ್ಲ ಅಂತ ಹೇಳಿದ್ರು. ಆಮೇಲೆ ನಮ್ಮ ಶಿವಮೊಗ್ಗದವ್ರು ಸತ್ತಿದ್ದಾರೆ ಅಂತ ನಾವು ಕೆಳಗಡೆ ಬಂದು ನ್ಯೂಸ್ ನೋಡಿದ್ಮೇಲೆ ಗೊತ್ತಾಗಿತ್ತು ಸರ್. ಅಲ್ಲಿ ತನಕ ಏನೂ ವಿಚಾರಗಳಿರಲಿಲ್ಲ ನಮಗೆ.
ತಮ್ಮ ಹೆಸರು ಸರ್?
ಚಂದ್ರಶೇಖರ್ ಅಂತ ಸರ್.
ನಮಗೆ ವಿಷಯ ಗೊತ್ತಾಗಿ ಹೋಗ್ತಾ ಇದ್ವಿ ಸರ್ ಕುದುರೆನಲ್ಲಿ ಆಲ್ರೆಡಿ. ನಮಗೆ ವಿಷಯ ಗೊತ್ತಾದ ತಕ್ಷಣವೇ ಅವರು ನಮಗೇನು ಪ್ಯಾನಿಕ್ ಮಾಡಲಿಲ್ದಂಗೆ ಕುದುರೆನವರು ನಮಗೆ ಕೆಳಗಡೆ ಕರ್ ಸೇಫಾಗಿ ಕರ್ಕೊಂಡು ಬಂದರು. ಸೇಫಾಗಿ ಕರ್ಕೊಂಡು ಬಂದ ಮೇಲೆ ಹೇಳಿದ್ರು, ಇಲ್ಲ ರೈಡಿಂಗ್ ಕ್ಯಾನ್ಸಲ್ ಆಗಿದೆ, ಮರ ಬಿದ್ದಿದೆ, ಬೇರೆ ರೂಟಿಂದ ಹೋಗೋಣ ಅಂತೇಳಿ ಕರ್ಕೊಂಬಂದಿದ್ವಿ ವಾಪಸ್ಸು. ಅಲ್ಲಿ ತನಕ ನಮಗೇನು ಹೇಳಿರಲಿಲ್ಲ. ಆಮೇಲೆ ನಾವು ಇಲ್ಲ ಸರ್ ರೈಡ್ ಕ್ಯಾನ್ಸಲ್ ಆಗಿದೆ, ಏನೋ ಆಗಿದೆ ಸರ್ ಅಲ್ಲಿ ಮೇಲ್ಗಡೆ ಅಂತೇಳಿ ನಮಗೆ ಕಳಿಸಿದ್ರು. ನಾವು ಅಲ್ಲೆಲ್ಲ ಕುದುರೆಯಿಂದ ಇಳಿದು ಕಾರ್ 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 ಪಾರ್ಕಿಂಗ್ ತನಕ ಬಂದ್ವಿ. ಕಾರ್ ಪಾರ್ಕಿಂಗಲ್ಲಿ ಅಲ್ಲಿ ಲೋಕಲ್ಸವರು ನಮ್ಮ ಡ್ರೈವರ್ ಜೊತೆ ಮಾತಾಡಿದಾಗ ಕುದುರೆನಲ್ಲಿ ಏನೋ ಕಳಿಸಿದ್ದಾರೆ, ಕುದುರೆಗೆ ಶೂಟ್ ಮಾಡಿದ್ದಾರೆ, ಅಲ್ಲಿ ಪ್ಯಾನಿಕ್ ಆದವರು ಸ್ವಲ್ಪ ಓಡೋಗಿದ್ದು ಇಂಜುರಿ ಆಗಿದೆ, ಆ ಥರ ಎಲ್ಲ ಓಪನ್ ಫೈರ್ ಮಾಡಿದ್ದಾರೆ, ಆ ಥರ ಏನೋ ಹೇಳಿದ್ರು. ನಮಗೆ ಅವಾಗ ಕೇಳಿದಾಗ ಸ್ವಲ್ಪ ನಮಗೆ ಸ್ವಲ್ಪ ಶಾಕ್ ಆಗಿ ಸ್ವಲ್ಪ ಭಯ ಆಯಿತು ನಮಗೆ. ಆಮೇಲೆ ಅಲ್ಲಿಂದ ನಾವು ಕಾರಲ್ಲಿ ನಾವು ಬಂದ್ಬಿಟ್ವಿ, ಪಹಲ್ಗಾಮ್ ಅದೇ ಕಾರ್ ಪಾರ್ಕಿಂಗಿಂದ ಬಂದ್ಬಿಟ್ವಿ ಸ್ವಲ್ಪ ಮುಂದೆ. ನಮ್ಮ ಡ್ರೈವರ್ ಏನು ಹೇಳಿದ್ರು, ಇಲ್ಲ ಅಲ್ಲಾದರೂ ನೀವು ಇದನ್ನ ಮಾಡೋಕ್ಕಾಗಲಿಲ್ಲ, ಇಲ್ಲೇ ಫೋಟೋ ತೆಗೆಸ್ಕೊಳ್ಳಿ, ಸ್ವಲ್ಪ ಬಂದಿದ್ದಕ್ಕಾದ್ರೂ ತೆಗೆಸ್ಕೊಳ್ಳಿ ಫೋಟೋ ಅಂತೇಳಿ ನಮಗೆ ನಿಲ್ಲಿಸಿದ್ರು. ನಾವು ಅಲ್ಲೆಲ್ಲ ಫೋಟೋ ತೆಗೆಸ್ಕೊಂಡು ನಾವು ಅಲ್ಲಿಂದ ನಾವು ಜರ್ನಿ ಸ್ಟಾರ್ಟ್ ಮಾಡಿದಾಗ ಆಗ ಮಿಲ್ಟ್ರಿನವರು ಮತ್ತು ಆ್ಯಂಬ್ಯುಲೆನ್ಸು ಬರೋಕ್ಕೆ ಸ್ಟಾರ್ಟ್ ಮಾಡಿದ್ದು ಸರ್. ಅಲ್ಲಿ ತನಕ ಯಾವ ಮಿಲ್ಟ್ರಿನವರು ಇರಲಿಲ್ಲ ಅಲ್ಲಿ. ಅಲ್ಲಿಂದ ಮತ್ತೆ ಹೋಟೆಲ್ಗೆ ಹೋದ್ವಿ. ಊಟ ಊಟ ಮಾಡಿಕೊಂಡು ಆಮೇಲೆ ನಮ್ಗೆ ಸೇಫಾಗಿ ರೂಮಿಗೆ ಬಿಟ್ಟರು ಸರ್. ಯಾವುದು ಇದನ್ನೇ ಇರಲಿಲ್ಲ, ನಮಗೆ ಪ್ಯಾನಿಕ್ ಮಾಡಲಿಲ್ಲ ನನಗೆ.